Hi everyone, welcome back to my channel Ashna family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನಲ್ಲಿ ಏನೇನಿದೆ ನೋಡ್ಕೊರಿ. ಲಂಚ್ ಏನೇನು ಮಾಡ್ತಾ ಇದ್ದೀನಿ ಮತ್ತು ಬ್ರೇಕ್ಫಾಸ್ಟಿಗೆ ನಾನು ಏನು ಮಾಡೀನಿ ಮತ್ತು ಇವತ್ತಿನ ನಂದು ಡೈಲಿ ರುಟೀನ್ ನೋಡಿರಿ. ಚಲೋ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲರಿಗೂ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಳ್ಳೆ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡೋಕತ್ತಾರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬ್ರೇಕ್ಫಾಸ್ಟಿಗೆ ಆಲೂ ಪರಾಠ ಮಾಡ್ತಾಯಿದ್ದೀನಿ. ಈಗ ಆಲೂ ಎಲ್ಲ ಇದು ವಾಶ್ ಮಾಡ್ಕೊಂಬಿಡ್ಬೇಕ್ರಿ. ಆಲೂಗಡ್ಡೆ ಎಲ್ಲ ಕ್ಲೀನಾಗಿ ಮಣ್ಣದು ಇರ್ತೈತಲ್ರಿ, ಹಾಗಾಗಿ ಸ್ವಚ್ಛಾಗಿ ಈ ಥರ ಕ್ಲೀನ್ ಮಾಡಿಕೊಂಡು ಜರಡಿ ಥರ ಇದೆ ರೀ ಫ್ರೆಂಡ್ಸ್ ಇದು. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ನೀರು ಹಾಕ್ಕೊಂಡು ಈಗ ಎಲ್ಲ ಆಲೂಗಡ್ಡೆ ಇದ್ರೊಳಗೆ ಹಾಕ್ಕೊಂಡಿನಿ. ಒಂದು ನಾಲ್ಕೈದು ಗ್ಲಾಸ್ ನೀರು ಹಾಕಿ ನೋಡಿರಿ ಫ್ರೆಂಡ್ಸ್. ಈಗ ನಾನು ಸಾಲ್ಟ್ ಹಾಕೀನಿ ಒಂದೆರಡು ಚಮಚ, ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಬೇಕು ರೀ ಫ್ರೆಂಡ್ಸ್. ಈ ಥರ ಹಾಕಿ ಲೀಡ್ ಸ್ವಲ್ಪ ಗಟ್ಟಿಯಾಗಿ ಮುಚ್ಚಿದರೆ ಎಲ್ಲ ವಿಸಲ್ ಕರೆಕ್ಟ್ ಆಗ್ತಾವೆ, ಇಲ್ಲಾಂದರೆ ನೀರೆಲ್ಲ ಕೆಳಗೆ ಬಂದುಬಿಡ್ತಾವೆ. ಈಗ ನೋಡಿರಿ, ಅಪ್ಪ ಬಂದು ಭಾಂಡೆ ಎಲ್ಲ ತಿಕ್ಕಿ ಹೋದರು. ಈಗ ನಾನು ಹಿಟ್ಟು ನಾದಕ್ಕಂತ ಹೇಳಿ ಇದು ಕಬನ್ ತೊಗೊಂಡು ನೋಡಿರಿ ಫ್ರೆಂಡ್ಸ್. ಈಗ ನೀರು ಸ್ವಲ್ಪ ನೀರಿತ್ತು, ಹಾಗಾಗಿ ಸ್ವಲ್ಪ ಜಾಡ್ಸಿದೆ ಇದ್ರೊಳಗೆ. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಎರಡು ಚಮಚದಷ್ಟು ಹಿಟ್ಟು ಹಾಕ್ಕೊಂಡಿನಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿನಿ ಫ್ರೆಂಡ್ಸ್. ಈ ಥರ ಸ್ವಲ್ಪ ಎಲ್ಲ ಸಾಲ್ಟ್ ಎಲ್ಲ ಮಿಕ್ಸ್ ಮಾಡಿ ನೀರು ಹಾಕಿ ಸ್ವಲ್ಪ ಗಟ್ಟಿ ಡೋ ರೆಡಿ ಮಾಡೋಣ್ರಿ. ಇದು ಗೋಧಿ ಹಿಟ್ಟು ರೀ ಫ್ರೆಂಡ್ಸ್. ಇದು ಗೋಧಿ ಹಿಟ್ಟಿನ ಆಲೂ ಪರಾಟ ಮಸ್ತ್ ಆಗ್ತಾವೆ ರೀ ಫ್ರೆಂಡ್ಸ್. ಈ ಥರ ಗಟ್ಟಿ ಇರ್ಬೇಕು ರೀ ಹಿಟ್ಟು. ಈಗ ನಾದಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಡೋಣ ರೀ ಫ್ರೆಂಡ್ಸ್. ಈಗ ಇದು ಚಕ್ಲ ಬೆಲ್ಲನೆಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ ರೀ. ಈಗ ಒಂದು ಪ್ಯಾನ್ ಇಟ್ಟಿನಿ, ಅದ್ರೊಳಗೆ ಸಾಸಿವೆ, ಜೀರಿಗೆ ಮತ್ತು ಇದು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಎಲ್ಲ ಇದು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು ರೀ ಫ್ರೆಂಡ್ಸ್. ಆಮೇಲೆ ಅರಿಶಿನ ಪೌಡ್ರ್, ಸ್ವಲ್ಪ ಸಾಲ್ಟ್ ಹಾಕೀನಿ. ಈಗ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಚಾಟ್ ಮಸಾಲೆಯಿಂದ ಭಾಳ ಟೇಸ್ಟ್ ಆಗುತ್ತೆ. ಚಾಟ್ ಮಸಾಲ ಇಲ್ಲಾಂದರೆ ಆಮ್ಚೂರು ಮಸಾಲ ಹಾಕ್ಬೇಕು ರೀ ಫ್ರೆಂಡ್ಸ್. ಮತ್ತು ಜೀರಿಗೆ ಮಸಾಲ ಹಾಕೀನಿ. ಆಲೂಗಡ್ಡೆ ಎಲ್ಲ ಮ್ಯಾಶ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟಿನಿ ನೋಡಿರಿ ಫ್ರೆಂಡ್ಸ್. ಈ ಥರ ರೆಡಿಯಾಗಿದೆ ಸ್ಟಫಿಂಗ್ ಇದು ಪರಾಠದು. ಈಗ ಇದು ರೆಡಿ ಆಯಿತು, ಸೈಡಿಗೆ ಇಟ್ಬಿಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಬ್ರೇಕ್ಫಾಸ್ಟಿಗೆ ಪರಾಠ ರೆಡಿ ಆಗ್ತಾಯಿದೆ, ಬಿಸಿ ಬಿಸಿ ಪರಾಠ. ಮಕ್ಕಳು ಇದು ಲಂಚ್ ಬಾಕ್ಸ್ಗೆ ಇದೇ ತೊಗೊಂಡು ಹೋಗ್ತಾರೆ. ಬ್ರೇಕ್ಫಾಸ್ಟ್ನೇ ಇದೆ ಅವ್ರಿಗೆ ಮತ್ತು ಲಂಚಿನ ಇದೆ ರೀ. ಯಾಕಂದರೆ ಮನೆ ಎರಡು ಟೈಮ್ ಇರ್ತಲ್ಲ ಬ್ರೇಕ್, ಹಾಗಾಗಿ ತೊಗೊಂಡು ಹೋಗ್ಬಿಡ್ತಾರೆ ಮಕ್ಕಳು. ಈಗ ನೋಡಿ ಜಲ್ದಿ ಜಲ್ದಿ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಷ್ಟು ಟೈಮ್ ಇದ್ರೂ ಕಡಿಮೆನೇ ರೀ ಫ್ರೆಂಡ್ಸ್ ನಮಗೆ. ಮತ್ತು ಎಲ್ಲ ಟಿಫಿನು ಮತ್ತು ಹಸ್ಬೆಂಡ್ ಟಿಫಿನ್ ಮತ್ತು ಮಕ್ಕಳ ಟಿಫಿನ್ ಎಲ್ಲ ಮಾಡೋದಿರ್ತಲ್ಲ, ಲೇಟ್ ಆಗಿಬಿಡ್ತು ರೀ. ಹಾಗಾಗಿ ಸ್ವಲ್ಪ ನಾನು ಆಲೂ ಸ್ಟಫಿಂಗ್ ಜಾಸ್ತಿನೇ ಇಡ್ತೀನಿ ರೀ ಫ್ರೆಂಡ್ಸು. ಹಿಟ್ಟು ಸ್ವಲ್ಪ ಕಡಿಮೆ ತೊಗೊತೀನಿ, ಆಲೂ ಸ್ಟಫಿಂಗ್ ಸ್ವಲ್ಪ ಜಾಸ್ತಿ ತೊಗೊತೀನಿ. ಹಗುರ ಕೈಲಿಂದ ಲಟ್ಸ್ಬೇಕು ರೀ, ಇಲ್ಲಾಂದರೆ ಹರಿದು ಬಿಡ್ತಾರೆ ಫ್ರೆಂಡ್ಸ್ ಪರಾಠ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಈಗ ಪರಾಠ ಈ ಥರ ರೆಡಿ ಆಗ್ತಾಯಿದಾವೆ. ಭಾಳ ಅಂದರೆ ಭಾಳ ಟೇಸ್ಟಿಯಾಗಿತ್ತು. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ ಮಕ್ಕಳು ಸ್ಕೂಲ್ಗೆ ಹೋದರು. ಈಗ ನಾನು ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ನಾನು ಇದು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ. ಇದು ಹೈದ್ರಾಬಾದಿ ಸ್ಟೈಲ್ ಒಳಗೆ ನಾನು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಚಿಕನ್ ಕರಿ ಭಾಳ ಟೇಸ್ಟಿ ಆಗುತ್ತಾ. ಇದ್ರೊಳಗೆ ನೋಡಿರಿ ಫ್ರೆಂಡ್ಸ್, ಜಾಸ್ತಿ ಏನೂ ಹಾಕಿಲ್ಲ. ಇವತ್ತು ನಾನು ಇದು ಕೊಬ್ಬರಿ ಹಾಕಿ ಮಾಡ್ತಾಯಿಲ್ಲ, ಬರೀ ಇದು ಫಸ್ಟ್ ಅರಿಶಿನ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ. ಆಮೇಲೆ ನಾನು ಈರುಳ್ಳಿ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಟೊಮ್ಯಾಟೊ ಹಾಕಿ ಮಿಕ್ಸಿಗೆ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಂಡಿನಿ. ಬೇಸಿಕ್ ಮಸಾಲೆ ಹಾಕಿ ನೋಡಿ ಫ್ರೆಂಡ್ಸ್, ಗರಂ ಮಸಾಲ, ಖಾರ ಪುಡಿ ಮತ್ತು ಇದು ಅರಿಶಿನ, ಉಪ್ಪು ಇಷ್ಟು ಹಾಕಿ ನೋಡಿ ಫ್ರೆಂಡ್ಸ್, ಧನಿಯಾ ಮಸಾಲ ಹಾಕೀನಿ. ಈಗ ನಾನು ಇದಕ್ಕೆ ಆಯಿಲ್ ಹಾಕ್ತಾಯಿದ್ದೆ, ಆಯಿಲ್ ಹಾಕ್ತಾಯಿಲ್ಲ, ಕುಕ್ಕಿಂಗ್ ಆಯಿಲ್ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಇದಕ್ಕೆ ನಾನು ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿ ಆಗುತ್ತಾ. ಒಮ್ಮೆ ತುಪ್ಪ ಹಾಕಿ ಮಾಡಿ ನೋಡಿರಿ. ತುಪ್ಪ ಇಲ್ಲಾಂದರೆ ಆಯಿಲ್ ಹಾಕಿರಿ ನಡೀತೈತೆ, ಹಂಗೇನಿಲ್ಲ. ಇದ್ದರೆ ಅದು ಹಾಕಿರಿ, ಇಲ್ಲಾಂದರೆ ಅದೇ ಆಯಿಲ್ ಹಾಕಿ ಮಾಡಿರಿ ನಾರ್ಮಲಾಗಿ. ಅಂದರೆ ತುಪ್ಪದಲ್ಲಿ ಸ್ವಲ್ಪ ರುಚಿಯಾಗಿ ಟೇಸ್ಟಿ ಆಗುತ್ತೆ. ಹೈದ್ರಾಬಾದಿ ಸ್ಟೈಲ್ ಅಂದರೆ ಸ್ವಲ್ಪ ತುಪ್ಪ ಬೇಕಲೇ ಬೇಕೇ ಬೇಕು ರೀ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಪ್ಲೇನ್ ರೈಸ್ ಮಾಡೀನಿ, ಹಾಗಾಗಿ ನಾನು ಏನು ಶೇರ್ ಮಾಡ್ಕೊಂಡಿಲ್ಲ. ಇದು ಭಾಳ ಟೇಸ್ಟಿ ಆಗುತ್ತಾ. ಇದು ಹೈದ್ರಾಬಾದಿ ಸ್ಟೈಲ್ ಚಿಕನ್ ನಾನು ಮಾಡ್ತಾಯಿದ್ದೀನಲ್ಲ, ಸೂಪರಾಗಿ ಆಗುತ್ತಾ. ಈಗ ಇದ್ರ ಜೊತೆ ಮಸ್ತ್ ಕಾಂಬಿನೇಷನ್ ಅಂದರೆ ಪ್ಲೇನ್ ರೈಸ್ ರೀ. ಜಾಸ್ತಿ ಅದು ಇದು ಮಸಾಲೆ ಏನು ಹಾಕಲ್ಲ, ಸಿಂಪಲಾಗಿ ಮಾಡೀನಿ. ಒಂದೆರಡು ಕಲರ್ ಫುಡ್ ಕಲರ್ ಹಾಕೀನಿ, ಸ್ವಲ್ಪ ಹಾಕೀನಿ, ಜಾಸ್ತಿ ಹಾಕಿಲ್ಲ. ನೀವು ನೋಡ್ಬೋದು. ಈ ಥರ ನಾವು ಮಾಡ್ಕೊಂಡು ತಿಂದರೆ ಸ್ವಲ್ಪ ಡಿಫ್ರೆಂಟಾಗಿ ಚಲೋ ಅನ್ಸುತ್ತೆ, ಮಕ್ಳಿಗೂ ಚಲೋ ಅನ್ಸುತ್ತೆ, ಖುಷಿ ಆಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ ಹೈದ್ರಾಬಾದಿ ಸ್ಟೈಲ್ ಚಿಕನ್ ಸಾಂಬಾರು. ಈಗ ಪ್ಲೇನ್ ರೈಸ್ ಹಸ್ಬೆಂಡ್ ಕೊಡ್ತಾಯಿದ್ದೀನಿ. ಇನ್ನು ಮಕ್ಳು ಕರ್ಕೊಂಬಂದಿಲ್ಲ ರೀ, ಹಸ್ಬೆಂಡ್ ಊಟ ಮಾಡಿ ಅವ್ರು ಹೋಗ್ತಾರಂತೆ. ಈಗ ಇವರು ಊಟ ಮಾಡಿಂದ ನಾನು ಮಕ್ಕಳಿಗೆ ಕರ್ಕೊಂಬರ್ಬೇಕು ನೋಡಿರಿ ಫ್ರೆಂಡ್ಸ್ ಸ್ಕೂಲ್ಗೆ ಹೋಗಿ. ಈಗ ನೋಡಿರಿ ಹಸ್ಬೆಂಡ್ ಕೊಟ್ಟಾಯಿತು. ಈಗ ಈಗ ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ಸ್ಕೂಲ್ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೊಂಟೀನಿ ರೀ. ಹತ್ತು ನಿಮಿಷ ಲೇಟ್ ಆಗಿಬಿಡ್ತು ನಮಗೆ, ಹಾಗಾಗಿ ಮಕ್ಕಳು ವೇಟ್ ಮಾಡ್ತಿರ್ತಾರೆ, ಹಾಗಾಗಿ ಆಟೋ ತೊಗೊಂಡು ಹೋಗ್ತಾಯಿದ್ದೀನಿ. ಈಗ ನಾನು ಹೋಗಿ ಮತ್ತೆ ಮಕ್ಕಳು ಕರ್ಕೊಂಬಂದಿಂದ ನಾವು ಊಟ ಮಾಡ್ತೀವಿ ಫ್ರೆಂಡ್ಸ್. ಇನ್ನು ನಂದು ಊಟ ಆಗಿಲ್ಲ, ಹಸ್ಬೆಂಡ್ಗಷ್ಟೇ ಕೊಟ್ಟು ಹೊರಗಡೆ ಬಂದೆ. ಈಗ ಇದು ಬಿಸ್ಕೆಟ್ ನೋಡಿದೆ ಅಷ್ಟೇ, ನನಗೆ ಸರಿ ಅನಿಸಿಲ್ಲ. ಮತ್ತು ಮಕ್ಕಳು ಏನು ಕೇಳಿದರು, ಚಾಕೋಸ್ ಮತ್ತು ಇದು ಪಾವ್ ಭಾಜಿ ಮಸಾಲ ರೀ, ಮೊಸರು ನೀರು ಎಲ್ಲ ತೊಗೊಂಡು ಈಗ ನಾವು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಮಕ್ಕಳಿಗೆ ಇಷ್ಟೆಲ್ಲ ಬೇಕಾಗಿತ್ತು. ನೀರಡಿಕೆ ಭಾಳ ಆಗಿಬಿಟ್ಟಿತ್ತು ಜಾರು ಮೇಡಮ್ಗೆ, ಮಗಳಿಗೆ. ಹಂಗಾಗಿ ಈಗ ನೋಡಿ ಫ್ರೆಂಡ್ಸ್, ಮಗ ಮತ್ತು ಮಗಳಿಗೆ ಇಬ್ಬರು ಕರ್ಕೊಂಡು ಈಗ ಹೋಗ್ತಾ ಇದ್ದೀನಿ. ಮತ್ತು ಇದು ನನಗೆ ಕಾಳೆಲ್ಲ ನಿಮಗೆ ತೋರಿಸ್ಬೇಕು, ಯಾವ ಥರ ಇಟ್ಟಾರ ಶಾಪ್, ಕಿರಾಣಿ ಶಾಪ್ ಮುಂದೆ. ನೋಡಿರಿ ಫ್ರೆಂಡ್ಸ್, ಈ ಥರ ನಾನು ಕ್ಲಿಪ್ ತೊಗೊಂಡೆ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕಂಥೇಳಿ. ಹೆಂಗೆ ಅನ್ಸಿತ್ತು ಅದು ಕಮೆಂಟ್ ಮಾಡಿರಿ ಹೇಳಿ. ಯಾಕಂದರೆ ಒಂದೊಂದು ನೆನಪಿರ್ತಾವೆ, ಒಂದು ನೆನಪಿರಂಗಿಲ್ಲ ಅಂಥೇಳಿ ಈ ಥರ ಇಟ್ಬಿಡ್ತಾರೆ ಇಲ್ಲಿ ಎಲ್ಲ ಶಾಪ್ನಲ್ಲಿ ಇಷ್ಟೇ ಫ್ರೆಂಡ್ಸ್. ಇದು ಒಂದೇ ಶಾಪ್ ಅಲ್ಲ, ಎಲ್ಲ ಥರ ನಾವು ಕಿರಾಣಿ ಶಾಪ್ಗೆ ಹೋದರೆ ಇದು ಗ್ರೋಸರಿದು ಇದೇ ಥರ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ಈಗ ಮನೆಗೆ ಬಂದ್ವಿ, ಚಾಕ್ಲೇಟ್ ಇಷ್ಟು ತೊಗೊಂಬಂದ್ವಿ. ಈಗ ಪಾವ್ ಭಾಜಿ ಮಾಡಾಕತ್ತೀವಲ್ಲ, ಹಾಗಾಗಿ ಇದು ತೊಗೊಂಬಂದಿದ್ರು ಫ್ರೆಂಡ್ಸ್. ಈಗ ಪಾವ್ ಭಾಜಿ ಮಾಡೋದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡೋದು ಫ್ರೆಂಡ್ಸ್, ಬಾದ್ಶಾ ಪಾವ್ ಭಾಜಿ ಮಸಾಲ. ಈಗ ಮಗಳು ಮತ್ತು ಮಗ ಇದು ತೊಗೊಂಡಾರ. ಇದು ಸರ್ಫ್ ಎಕ್ಸೆಲ್ ಮತ್ತು ಮೊಸರು, ಕುರ್ಕುರೆ.
ನಾ ತಿಂತೀನಿ.
ಯಾವ್ದಿದು?
ಚಟಪಟ ಚಲೋ ಐತೆ ಚಟಪಟ.
ನನ್ ಚಾಕ್ಲೇಟ್ ಕೊಡು, ನನ್ ಕೊಡು.
ಈಗ ಚಟಪಟ ಕುರ್ಕುರೆ ಎಂಜಾಯ್ ಮಾಡ್ತಾ ಇದ್ದಾರೆ ಟಿ ವಿ ನೋಡ್ಕೊತ. ಈಗ ಊಟ ಮಾಡಬೇಕು ರೀ ಮಕ್ಕಳ ಜೊತೆ ನಾನು, ಯಾಕಂದರೆ ಭಾಳ ಈಗ ಕುಂತು ಬಂದಾರ, ಅಷ್ಟೊತ್ತು ಅಲ್ಲೇ ಆಡಿದರು ಮತ್ತು ಈಗ ಕೂತ್ಕೊಂಡಾರ. ಮತ್ತು ಇರಲಿ ಬಿಡು ಒಂದು ಹತ್ತು ನಿಮಿಷ ಕೂಡಲಿ ಅಂಥೇಳಿ ನಾನು ಬಿಟ್ಟೀನಿ. ಅಷ್ಟು ಬಿಸಿಲಾಗ ಬಂದಾರಲ್ಲ, ಸ್ವಲ್ಪ ಹತ್ತು ನಿಮಿಷ ಸ್ವಲ್ಪ ರೆಸ್ಟ್ ಮಾಡ್ತಾರೆ ಮಕ್ಕಳು. ಆಮೇಲೆ ಊಟ ಎಲ್ಲ ಮಾಡಿ ಹೋಮ್ವರ್ಕ್ ಅದು ಇರ್ತಲ್ಲ ಅದು ಮಾಡಿಕೊಂಡು ಈಗ ಇವ್ರದ್ದು ಕೆಲಸ ಇವ್ರದ್ದು ಸ್ಟಾರ್ಟ್ ಆಗುತ್ತೆ ರೀ. ನಾನು ಸ್ವಲ್ಪ ಈಗ ಹೊರಗಡೆ ಬಂದಿದ್ದೆ, ಗೇಟ್ ಹಾಕಿದ್ದಿಲ್ಲ, ಹಸ್ಬೆಂಡ್ ಹಾಗೆ ಹೋಗಿಬಿಟ್ಟಿದ್ರು. ಹೀಗಾಗಿ ಮತ್ತೆ ಗೇಟ್ ಹಾಕಿ ಇಲ್ಲೇ ಬಂದೀನಿ. ಸಾಕ್ಸ್ ಇಲ್ಲೇ ಇದ್ದು ಸೈಡ್ಗೆ ಹಾಕಿದೆ, ಎಲ್ಲ ಮನೆಯೆಲ್ಲ ಕ್ಲೀನ್ ಆಯಿತು. ಈಗ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿ ಆಗಿದೆ ಅಂತ ಹೇಳಿ ಅಂದ್ಕೊತೀನಿ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರು ಕುಡಿಯಾಕತ್ತೀನಿ. ಯಾಕಂದರೆ ಒಂದು ಒಂದು ದಿನಕ್ಕೆ ನಾಲ್ಕು ಲೀಟ್ರ್ ನೀರು ಕುಡಿಬೇಕಂತ್ರಿ ಫ್ರೆಂಡ್ಸ್. ಈಗ ನೀರು ಅಡಿಕೆ ಆಗಿದ್ದರೆ ಕುಡಿಬೇಕು, ಇಲ್ಲಾಂದರೆ ಆಗಲ್ಲ. ಯಾಕಂದರೆ ಈಗ ಬಿಸಿಲು ಭಾಳ ಇದೆ ಅಲ್ಲ, ಹಾಗಾಗಿ ನೀರು ಜಾಸ್ತಿ ಕುಡಿತಾ ಇದ್ದೀವಿ. ಈಗ ನೋಡಿರಿ ನೀರು ಕುಡಿದು ಮತ್ತು ಈಗ ನಾನು ಸೀತಾಫಲ್ ಎಂಜಾಯ್ ಮಾಡ್ತಾಯಿದ್ದೀನಿ. ಭಾಳ ಅಂದರೆ ಭಾಳ ಟೇಸ್ಟಿಯಾಗಿತ್ತು, ಭಾಳ ಸ್ವೀಟ್ ಇತ್ತು. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್ ನನ್ನ ಚಾನಲ್. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.